ಓಕೆ, ನೀವತ್ತು ನಾವೇನು ಚಿ ಅಂತ ಏನ್ ಕರಿತೀವಿ, ಅದು ಎಲ್ಲಿಂದ ಕ್ರಿಯೇಟ್ ಆಗುತ್ತೆ ಅಂದ್ರೆ ಬ್ಲಡ್ ಇಂದಾನೆ ಕ್ರಿಯೇಟ್ ಆಗೋದು. ಅದೇ ಮತ್ತೆ ಬ್ಲಡ್ ಕ್ರಿಯೇಟ್ ಆಗ್ಬೇಕು ಅಂತಂದ್ರೆ ಚಿ ಬೇಕು ಅಲ್ವಾ? ನಿಮ್ಮೆಲ್ರಿಗೂ ಗೊತ್ತು ಬ್ಲಡ್ ಹೇಗೆ ಕ್ರಿಯೇಟ್ ಆಗುತ್ತೆ. ಊಟ ಮಾಡಿದ್ದು ಡೈಜೆಸ್ಟ್ ಆಗಿ ಅಬ್ಸರ್ವ್ ಆದ್ರೆ ಬ್ಲಡ್ ಕ್ರಿಯೇಟ್ ಆಗುತ್ತೆ. ಆ ಊಟನ ಡೈಜೆಸ್ಟ್ ಆಗ್ಬೇಕು ಅಂತಂದ್ರೆ ಏನ್ ಬೇಕು? ಎನರ್ಜಿ ಬೇಕಲ್ವಾ? ನಿಮ್ಮ ಟಂಗಿಂದ ಹಿಡಿದು ರೆಕ್ಟಮ್ವರೆಗೂ the entire digestive muscles momentum ಅಲ್ಲಿ ಇದ್ರೆ ಮಾತ್ರ ಡೈಜೆಸ್ಟ್ ಆಗೋದು. ಅಂದ್ರೆ ಬ್ಲಡ್ ಕ್ರಿಯೇಟ್ ಆಗ್ಬೇಕಂದ್ರೆ ಮೊಮೆಂಟಮ್, ಚಲನೆ ಬೇಕು, ಶಕ್ತಿ ಬೇಕು, ಚಿ ಬೇಕು. ಅದೇ ಡೈಜೆಷನ್ ಸಿಸ್ಟಮ್ ನೀವೊಂದು ನುಂಗಬೇಕಂದ್ರೆ, ಸ್ಟಮಕ್ ಅಲ್ಲಿ ಹೋಲ್ಡ್ ಮಾಡ್ಬೇಕಂದ್ರೆ, ಇಂಟೆಸ್ಟೈನ್ ಅಲ್ಲಿ ಅಬ್ಸರ್ವ್ ಆಗ್ಬೇಕಂದ್ರೆ, ಈ ಎಲ್ಲಾ ಅಂಗಗಳು ಕೆಲಸ ಮಾಡ್ಬೇಕು ಅಂತಂದ್ರೆ ಏನ್ ಬೇಕು? ಶಕ್ತಿ ಬೇಕು. ಆ ಶಕ್ತಿ ಕೊಡೋದು ಮಸಲ್ಸ್ಗೆ ಯಾರು? ಬ್ಲಡ್ ಅಲ್ವಾ? ಚಿ ಅಂಡ್ ಬ್ಲಡ್ ಇವೆರಡು ಬೇಕು.